Good morning ಎಲ್ಲರೂ ಹೇಗಿದ್ದೀರಾ? ನಾನಂತೂ ಸೂಪರಾಗಿದ್ದೀನಿ ನೋಡಿ. ಕಾಫಿ ಕುಡಿತಾ ಇದ್ದೀನಿ. ಏನು ಗೊತ್ತಾ, ಹಾಲು ಬಿಸಿಗೆ ಇಟ್ಕೊಂಡು ಪೂಜೆ ಮಾಡೋಕ್ಕೆ ಹೋಗಿದ್ದೆ. ಹಾಲು ಉಕ್ಕಿ ಹೊರಗೆ ಬಂದು ಚೆಲ್ದು ಹೋಗಿದೆ. ಚೆಲ್ಲಿದ್ಕಿಂತ ಅದು ಕ್ಲೀನ್ ಮಾಡೋದೈತಲ್ಲ, ಅದಂತೂ ಎಷ್ಟು ಹಿಂಸೆ ಅಂತೀರ. ಆ ಗ್ಯಾಸ್ ಅಡಿ ಅಲ್ಲಿ ಇಲ್ಲಿ ನುಗ್ಕೊಂಡಿರುತ್ತಲ್ಲ, ಏನೂ ಮಾಡೋಂಗಿಲ್ಲ, ಮಾಡಲೇಬೇಕು, ಮಾಡಿ ಬಂದೆ. ನಂಗೆ ತಕ್ಷಣ ಕ್ಲೀನ್ ಆಗ್ಬೇಕು, ಅದು ನೋಡ್ತಿರೋಕ್ಕೂ ಆಗಲ್ಲ. ಕ್ಲೀನ್ ಮಾಡಿ ಪೂಜೆ ಮಾಡಿ ಕಾಫಿ ಕುಡಿಯೋಣ ಅಂತ ಬಂದೆ. ಈಗ ತಿಂಡಿ ಮಾಡಬೇಕು. ಏನು ಮಾಡೋದು, ಚಪಾತಿ ಮಾಡೋಣ ಅಂದ್ಕೊಂಡಿದ್ದೀನಿ, ನೋಡೋಣ. ಮಲಗಿದ್ದಾನೆ ನನ್ನ ಮಗ. ನಮ್ಮ ಪತಿದೇವರು ಡ್ಯೂಟಿಗೆ ಹೋದ್ರು, ಬೆಳಗ್ಗೆನೇ ಹೋಗಿದ್ದೆ 6 ಗಂಟೆ 5:30ಗೆ. ಸೊ ನಾನು ಅವನು ಇಬ್ಬರೇ. ಬೇಜಾರು, ಜಗಳ ಮಾಡೋಕ್ಕಾರು ಒಬ್ರು ಬೇಕು ಅನಿಸುತ್ತೆ. ನಿಮ್ಮ ಜೊತೆ ಅಂತೂ ಜಗಳ ಮಾಡೋಕ್ಕಾಗಲ್ಲ. ಹಾಗಾಗಿ ಓಕೆ, ಪಟ ಪಟ ಕಾಫಿ ಕೊಟ್ಟು ತಿಂಡಿ ಮಾಡ್ತೀನಿ, ಇಲ್ಲಾಂದರೆ ಎದ್ದು ಬಿಡ್ತಾನೆ. ಅವ್ನು ಸಮಾಧಾನ ಮಾಡೋಕೆ ಅರ್ಧ ಗಂಟೆ ಹೋಗುತ್ತೆ ನನಗೆ. ಚಪಾತಿ ಚಿಕನ್, ನಿನ್ನೆ ಚಿಕನ್ ಇದೆ, ಹಾಗಾಗಿ ಅದೇ. ಫ್ರೆಂಡ್ಸ್ ತಿಂಡಿ ತಿನ್ನೋಣ. ಹೇಳಿದ್ನಲ್ಲ ಚಪಾತಿ. ಬಾ ಮಗನೇ. ನಮ್ಮ ಸ್ಟೈಲಿನ ಚಿಕನ್ ಸಾರು ರೆಡಿ ಆಗ್ತಾ ಇದೆ. ಹಾಂ, ನಮ್ಮ ಮನೆಗೆ ಬ್ರೋ ಇಂದ ಬಂದಿದ್ದಾರೆ ಈಗ, ಊರಿಂದ ಸೀದಾ ನಮ್ಮ ಮನೆಗೆ ಬಂದಿದ್ದಾರೆ. ಸೊ ಬನ್ನಿ ತೋರಿಸಿ. ಸರ್ಪ್ರೈಸ್, ನಂಗೆ ಗೊತ್ತೇ ಇಲ್ಲ, ಬಂದಮೇಲೆ ಗೊತ್ತಾಗಿ ಸಡನ್ನಾಗಿ ಡೋರಲ್ಲಿ ಯಾರು ನಿಂತಿದ್ದಾರೆ ಅಂತ. ಇಲ್ಲಿಂದ ಕಾಣ್ತಾ ಇತ್ತು, ಅದನ್ನು ನಾನು ನೋಡಲಿಲ್ಲ. ಈ ಕಡೆ ಇವಳು ನನ್ನ ಫ್ರೆಂಡ್ ಎದುರುಗಡೆ ಮನೆ ಬಂದು ಮಾತಾಡ್ತಿದ್ಲ, ಅವಳ ಜೊತೆ ಮಾತಾಡ್ತಾ ನಾನು ಈ ಕಡೆ ನೋಡೇ ಇಲ್ಲ. ಆ ಕಡೆ ಇದೆ, ಕೊಟ್ಟಿಲ್ಲ, ತಲೆನೇ ಕೊಟ್ಟಿಲ್ಲ ಅದು. ಟಣ್ ಇಲ್ಲಿ ನೋಡಿ, ಶುರು ಮಾಡ್ದೆ ಇವನು ಆಟ ಆಡೋಕೆ ಅವ್ರ ಜೊತೆ.
यूट्यूब पे डालती हैं क्या?
हाँ,
कौन सी आईडी पे?
मेरा आईडी आपको दिखा दी ना उसी दिन, वही आईडी।
तो ऐसी भूत बनी पड़ी हूँ मैं।
मैं हर दिन भूत ही रहती हूँ। ಚಿಕನ್ ಸಾರು ಕುದಿ ಬರ್ತಿದೆ ಫ್ರೆಂಡ್ಸ್. ಈಗ ಒಂದು ಗಲತ್ ಆಯ್ತಲ್ಲ, ನಮ್ಮ ಬ್ರೋ ಇಲ್ಲ ತಿನ್ನಲ್ಲ ಈಗ. ಏನು ಅವನೇ ಕುದುರೆ ಅಲ್ಲ, ಕುದುರೆಗೆ ನೀರು ಕುಡಿಸಿದ್ದು. ನಾನು ಬೆಡ್ಶೀಟ್ ಎಲ್ಲ ಒಣಗಿಸಿ ಒಣ. ಫ್ರೆಂಡ್ಸ್ ಬ್ರೋ ಇಂದ ಬಂದು ಹೋದರು, ಅವರು ಊಟ ಮಾಡಲಿಲ್ಲ. ನಮ್ಮ ಮನೇಲಿ ಬೇರೆ ನಾನ್ ವೆಜ್ ಆಗಿತ್ತು. ಅವಳಲ್ಲಿ ರಮ್ಯಾ ಊರಲ್ಲಿ ಮನೇಲಿ ಮಾಡೋಗಿದ್ದಾಳೆ ಅಡುಗೆ ಅಂದರು. ಕಾಯಿ ಮತ್ತು ಪಲಾವ್ ಸೊಪ್ಪು, ಕೊಬ್ಬರಿ ಎಣ್ಣೆ, ಅರ್ಶಿನದ ಎಲೆ ಎಲ್ಲ ತಂದುಕೊಟ್ಟು ಹೋದರು. ಅವರೆಲ್ಲ ಒಣಗೋಗುತ್ತೆ ಅಂತ ಪಾಪ ಸೀದಾ ಇಲ್ಲಿಗೆ ಬಂದಿದ್ದಾರೆ. ಇಲ್ಲಿ ನಮ್ಮನೆಗೆ ಬರೋ ಸ್ವಲ್ಪ ಸುತ್ತಾಗುತ್ತೆ, ಇಲ್ಲಿ ಬೇರೆ ಮನೆ ಬಿಡೋಕೆ ಆಟೋನೂ ಬರಲ್ಲ. ಲಗೇಜ್ ಹೊತ್ಕೊಂಡು ಪಾಪ ಇಲ್ಲಿಗೆ ಬಂದಾರೆ. ನಂಗೆ ಕಾಲ್ ಮಾಡಿದರೆ ನಾನು ಹೇಳ್ತಿದ್ದೆ, ನಿಮ್ಮ ಮನೇಲಿ ಇಟ್ಕೊಳ್ಳಿ, ನಾನು ಬರ್ತೀನಿ ಯಾವತ್ತಾರು ತಗೊಂಡು ಹೋಗಿ ಅಂತ. ಬಿಸಿಲಂದರೆ ಬಿಸಿಲಿತ್ತು. ಬಂದು ಹೋದರು. ಆಮೇಲೆ ಎದುರುಗಡೆ ಮನೆಯವರು ನಾನು ಕುತ್ಕೊಂಡು ಊಟ ಮಾಡಿದ್ವಿ. ಅಂದರೆ ಅವ್ರ ಮನೇಲಿ ಗ್ರಿಲ್ ಹಾಕ್ತಾಯಿದ್ದಾರೆ, ಅದಕ್ಕೆ ಅವ್ರಿಗೆ ಅವ್ಳಿಗೆ ಊಟ ಮಾಡೋಕ್ಕಾಗ್ತಾ ಇರಲಿಲ್ಲ. ಅದಕ್ಕೆ ನಾನು ಅವಳು ಇಲ್ಲೇ ಊಟ ಮಾಡಿದ್ವಿ. ನನ್ನ ಮಗ ಜಸ್ಟ್ ಈಗ ಮಲ್ಕೊಂಡ. ನಾನೀಗ ಬಿಗ್ ಬಾಸ್ ನೋಡಬೇಕು, ಒಂಚೂರು ಬಿಗ್ ಬಾಸ್ ನೋಡ್ಕೊಂಡು ಬರ್ತೀನಿ. ಬೆಳಗ್ಗೆಯಿಂದ ಮಲಗೇ ಇಲ್ಲ, ಒಳ್ಳೆ ಆಟ ಆಡ್ತಾ ಇದ್ದ, ಅಲ್ಲಿಗೆ ಇಲ್ಲಿಗೆ ಇಲ್ಲಿಗೆ ಅಲ್ಲಿ ಸುತ್ತ ಬಂದು ಈಗ ಮಲಗ್ದೆ. ಈಗಲೂ ಮಲಗಿಲ್ಲ ಅಂದರೆ ಆಮೇಲೆ ನಾನು ಕೈ ಕೊಡ್ತಾನೆ ರಾತ್ರಿ, ಅದಕ್ಕೆ ಮಲಗಿಸ್ದೆ.
ಚಲೋ, ಬಿಗ್ ಬಾಸ್ ನೋಡ್ಕೊಂಡು ಬರ್ತೀನಿ. Bye. Hi friends, good evening. ನಾನು ನನ್ನ ಮಗನ ಕರ್ಕೊಂಡು ನೋಡಿ ನೀರು ಬಾಟ್ಲಿ ಇಟ್ಕೊಂಡು ಹೊರಗಡೆ ಹೋಗ್ತಾ ಇದ್ದೀನಿ, ಆಟ ಆಡ್ಸ್ಕೊ ಬರೋಕ್ಕೆ. ಕಳ್ಳ. ಹಾಂ, ನನ್ನ ಮಗನ್ನ ಕೆಳಗಡೆ ಕರ್ಕೊಂಡು ಹೋಗೋಕ್ಕೂ ನಮ್ಮ ಮನೆಗೆ ಒಬ್ಬರು ನೆಂಟರು ಬಂದರು. ಅಂದರೆ ನಮ್ಮ ಮನೆಯ ಅಲ್ಲಿ ಊರಲ್ಲಿ ಇವ್ರ ಅಪ್ಪನ ಮನೆ ಪಕ್ಕದವ್ರೊಬ್ಬರು ಇಲ್ಲೇ, ಪಕ್ಕದ ಮನೆಯವರು ಇಲ್ಲೇ ಇರೋದು ಮುಂಬೈಲಿ. ಸೊ ಅವ್ರು ಬಂದ್ರ 5 ನಿಮಿಷನೂ ಆಗಿರಲಿಲ್ಲ ನಾನು ಹೋಗಿ, ಮತ್ತು ಸೀದಾ ಮೇಲೆ ಬಂದು ಅವ್ರಿಗೆ ಕಾಫಿ ಮಾಡಿಕೊಟ್ಟೆ. ಅವ್ರು ಒಂದು 5 ನಿಮಿಷ ಇದ್ರೇನಷ್ಟೇ ಹೋದರು. ಅವ್ರು ಹೋದ್ಮೇಲೆ ಮತ್ತೆ ಇವನ್ನ ನಾನು ಕೆಳಗೆ ಕರ್ಕೊಂಡು ಹೋಗಲ್ಲ. ಈಗ ನೋಡಿ ಗೊಂಬೆ ಕೆಳಗೆ ಬಿಸಾಡಿದ್ದಾನೆ, ಅದನ್ನು ತಗೊಬರಕ್ಕೆ ಹೋಗೋಣ ಅಂತ ಕೆಳಗೆ ಹೋಗೋಣ ಬಾ ಅಂತ ಅಳೋದು. ನಾನು ನೋಡ್ರಿ ಇಲ್ಲಿ ರೈಸಿಗೆ ಇಟ್ಟೀನಿ, ಇದನ್ನು ಬಿಟ್ಟು ಹೋಗಂಗಿಲ್ಲ, ಅಲ್ಲಿ ಹೋಗಂಗಿಲ್ಲ. ತಡಿ ಗ್ಯಾಸ್ ಆಫ್ ಮಾಡಿ ಬರ್ತೀನಿ ಅಂದರು ಅವ್ನು ಕೇಳೋಕ್ಕೆ ರೆಡಿ ಇಲ್ಲ. ಏನಕ್ಕೆ ಗೊಂಬೆ ಬಿಸಾಡಿಯಾ? ಹಾಂ, ಗೊಂಬೆ ಬಿಸಾಡಿದೀಯಾ? ಇಲ್ಲ ನಾನು ನೋಡಿ ಹೇಳು, ಗೊಂಬೆ ಬಿಸಾಡಿದೀಯಾ? ಗೊಂಬೆ ಬಿಸಾಡಿದೀಯಾ? ಎಲ್ಲಿ ಬಿಸಾಡಿದೀಯಾ? ಹಿಂಗೆ ಬಿಸಾಡಿಯಾ? ಹ್ಞೂ ಸರಿ ನಡಿ, ತಗೊಬರೋಣ ಹೋಗೋಣ ನಡಿ. ನೋಡಿ ಫ್ರೆಂಡ್ಸ್, ಕೆಳಗಡೆ ಹೋಗೋ ತನಕ ಬಿಡ್ತಾ ಇಲ್ಲ, ಹೋಗ್ತಾ ಇದ್ದೀನಿ ಕೆಳಗಡೆ. ಬಿಸಾಡಿನಂತಾನೆ, ಸುಳ್ಳೆ ಕೆಳಗೆ ಹೋಗೋಕೆ ನೆಪ ಮಾಡ್ತದಾನೆ ಅಂತದೇನು. ನೋಡಿ ಫ್ರೆಂಡ್ಸ್, ನೋಡಿ ಈ ಹುಡುಗನ ಆಟ. ಇವತ್ತು ನಿನ್ನೆ ತೊಳೆದಾಕಿದೆ, ಇವತ್ತು ಕಟ್ ಕೊಡೋ ತನಕ ಬಿಡಲಿಲ್ಲ. ಮ್ಯಾಚಿಂಗ್ ಮ್ಯಾಚಿಂಗ್ ಆಗಿದ್ದಲ್ಲ ಮಗನೇ, ಖುಷಿ ನೋಡೋಣ ಈಗ ಅದರಲ್ಲಿ. ಸಾಕು ಬಾ, ಊಟ ಮಾಡೋಣ. ಬೇಡ? ಫ್ರೆಂಡ್ಸ್, ಊಟ ಆಯಿತು. ಅದೇ ಮಧ್ಯಾಹ್ನ ಚಿಕನ್ ಸಾರಿತ್ತು. ಊಟ ಹಾಕಿ ಈಗ ಮಲ್ಕೊಳಕ್ಕೆ ಹೋಗ್ತಾ ಇದ್ದೀನಿ, ಓಕೆನಾ? ಓಕೆ, ಬಾಯ್, ಗುಡ್ ನೈಟ್. ಬೆಳಗ್ಗೆ ಸಿಗ್ತೀನಿ ಹೊಸ ವಿಚಾರದೊಂದಿಗೆ, ಓಕೆನಾ? Bye bye, take care, love you all.